ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ನಾವು ಕೂಡ ಆರಾಮ್ ದೇವ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ಭಾಳ ಸಿಂಪಲ್ ರೀ, ಒಂದು 2 ನಿಮಿಷನ್ಯಾಗ ಅಂದ್ರೆ ಅನ್ನ ಒಗ್ಗರಣೆ ಅಥವಾ ಚಿತ್ರಾನ್ನ, ನೀವೇನಂತ ಕರಿತೀರಿ ನೋಡ್ರಿ. ನಮ್ಮ ಕಡೆ ನಾವು ಅನ್ನ ಒಗ್ಗರಣೆ ಅಂತ ಹೇಳಿ ಕರಿತೇವೆ ರೀ. 2 ನಿಮಿಷನ್ಯಾಗ ಅಂದ್ರೆ ಮಾಡ್ಕೋಬೋದು ರೀ. ಮತ್ತು ಟೇಸ್ಟ್ ಕೂಡ ಅಷ್ಟೇ ಮಸ್ತ್ ಇರ್ತೈತೆ ರೀ. ಹೆಂಗೆ ಮಾಡೇನಂತೆ ನಿಮಗೆ ಕೂಡ ತೋರಿಸ್ಕೊಡ್ತೀನಿ ರೀ. ಹಂಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ಇವಾಗ ಒಂದು ಪಾತ್ರೆ ಇಟ್ಟೀನಿ. ಇದಕ್ಕೆ ನಾನು ಒಂದು 2 ಟೀ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಹಾಕಾಕತ್ತೀನಿ. ನೀವು ತುಪ್ಪ ಕೂಡ ಬಳಸ್ಬೋದು ರೀ. ತುಪ್ಪ ಹಾಕಿ ಮಾಡೋದ್ರಿಂದ ಭಾಳ ಇನ್ನೂ ಮಸ್ತ್ ಆಗ್ತೈತೆ ರೀ. ನಾನು ಇಲ್ಲಿ ಒಂದು ಪ್ಲೇಟ್ ಆಗುವಷ್ಟು ಮಾಡಾಕತ್ತೀನಿ ರೀ. ಒಂದು 2 ಟೀ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಹಾಕೇನಿ ರೀ. ಎಣ್ಣೆ ಇವಾಗ ಚೆನ್ನಾಗಿ ಕಾಯ್ಬೇಕ್ರಿ. ನೀವು ಅನ್ನನ ಮೊದಲು ಬೇಗನೆ ಮಾಡ್ಕೊಂಡು ಇಟ್ಕೋರಿ, ಯಾಕಂದ್ರೆ ಭಾಳ ಬಿಸಿ ಇತ್ತಂದ್ರೆ ಅದು ಉದುರು ಉದುರಾಗಿ ಬರಂಗಿಲ್ಲ ರೀ. ಅದಕ್ಕೆ ನೀವು ಬೇಗನೆ ಮಾಡಿಟ್ರಿ ಅಂದ್ರೆ ಇಲ್ಲಿ ನಮ್ದು ಅನ್ನ ಒಗ್ಗರಣೆ ಕೂಡ ಉದುರಾಗಿ ಬರ್ತೈತಿ. ಅಥವಾ ನೀವು ಬೆಳಿಗ್ಗೆ ಮಾಡಿದ್ದ ಅನ್ನ ಇತ್ತಂದ್ರೆ ಅದ್ರಲ್ಲೇ ಕೂಡ ಮಾಡ್ಕೋಬೋದು, ಅಥವಾ ರಾತ್ರಿ ಮಾಡಿದ್ದಿತ್ತಂದ್ರೆ ಬೆಳಗ್ಗೆ ಕೂಡ ಮಾಡ್ಕೋಬೋದು ರೀ. ಯಾವ್ದು ಅನ್ನ ಆದರೂ ಕೂಡ ಭಾಳ ಮಸ್ತ್ ಆಗ್ತೈತ್ರಿ ಇದು. ಇವಾಗ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಮತ್ತು ಕರಿಬೇವು ಹಾಕಾಕತ್ತೀನಿ ರೀ. ಆಮೇಲೆ ಒಂದು ಸಣ್ಣದ ಈರುಳ್ಳಿ ಹಾಕೀನಿ. ಇದು ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಇದು ಭಾಳ ಟೈಮು ತೊಗೊಂಗಿಲ್ಲ. ಮತ್ತು ಮಕ್ಕಳಿಗೆ ನೀವು ಬಿಸಿ ಅನ್ನ ಕೂಡ ಬೆಳಿಗ್ಗೆ ಬೇಗ ಎದ್ದ ಕೂಡಲೇ ಕುಕ್ಕರ್ ಹಚ್ಚಿಟ್ರಿ ಅಂದ್ರೆ ನೀವು ಟಿಫನ್ಗೂ ಕೂಡ ಈ ಥರ ಮಾಡಿಕೊಡ್ಬೋದು ರೀ. ನೋಡಾಕ ಅನ್ನ ಕೂಡ ಭಾಳ ಮಸ್ತ್ ಕಾಣ್ತೈತಿ ಮತ್ತು ಟೇಸ್ಟ್ ಕೂಡ ಅಷ್ಟೇ ಚಲೋ ಇರ್ತೈತಿ ರೀ. ಈಗ ನೋಡ್ರಿ, ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ನೀವು ಸಂಜೆ ಹೊತ್ತ ಒಂದೇ ಥರ ಅನ್ನ ತಿಂದ ಭಾಳ ಬೇಜಾರಾದಾಗ ನೀವು ನೈಟ್ ಕೂಡ ಇದನ್ನ ಡಿನ್ನರ್ಗೆ ಕೂಡ ಮಾಡ್ಕೋಬೋದು ರೀ. ಇದಕ್ಕೆ ಇಲ್ಲಿ ನಾನು ಇದು ಚೆನ್ನಾಗಿ ಫ್ರೈ ಆದ ನಂತರ ಒಂದು ಸಣ್ಣದ ಟೊಮೆಟೊನ ಇಲ್ಲಿ ಕಟ್ ಮಾಡಿ ಹಾಕಾಕತ್ತೀನಿ. ಟೊಮೆಟೊ ಕೂಡ ಇಲ್ಲಿ ಚೆನ್ನಾಗಿ ಏನಾಗ್ಬೇಕ್ರಿ, ಫ್ರೈ ಆಗ್ಬೇಕ್ರಿ. ಇದಕ್ಕೆ ಟೊಮೆಟೊನ ಬೇಗ ಫ್ರೈ ಆಗ್ಬೇಕಂದ್ರೆ ಒಂದು ಸ್ವಲ್ಪ ರೀ, ಯಾಕಂದ್ರೆ ನಾವು ಅನ್ನಕ್ಕೆ ಬೇರೆ ಉಪ್ಪು ಹಾಕಿ ಕಶಿಂಗನ ಮಾಡ್ಕೊಂಡಿರ್ತೀವಿ ರೀ. ಅದಕ್ಕೆ ಇಲ್ಲಿ ಒಂದು ಚೂರು ಉಪ್ಪು ಹಾಕ್ರಿ, ಬೇಗನ ಸಾಫ್ಟ್ ಆಗಬೇಕು. ಬ್ಯಾಚುಲರ್ ಇದ್ದವ್ರಿಗೂ ಕೂಡ ಈ ಥರ ಮಾಡ್ಕೋಕೆ ಭಾಳ ಚಲೋ ರೀ. ಏನಿಲ್ಲ ರೀ, ಒಂದು 2 ನಿಮಿಷ ಹಂಗಂದ್ರೆ ರೆಡಿ ಆಗಿಬಿಡ್ತೈತಿ. ಇದು ಇಷ್ಟು ಏನಾಗ್ಬೇಕ್ರಿ, ಈಗ ಫ್ರೈ ಆಗಬೇಕು. ನೋಡಿರಿ, ಪೂರಾ ಸಾಫ್ಟಾಗಿ ಟೊಮೆಟೊ ಅಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಡ್ಬೇಕ್ರಿ, ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ನಾನು ಇಲ್ಲಿ ಒಂದು ಪ್ಲೇಟ್ ಮಾಡ್ಕೋತೀನಿ, ನೀವು ಜಾಸ್ತಿ ಮಾಡ್ಕೋಕತ್ತೀರಿ ಅಂದ್ರೆ ಜಾಸ್ತಿನ ಟೊಮೆಟೊ ಹಾಕಿ ಮಾಡ್ಕೋರಿ, ಇನ್ನೂ ಮಸ್ತ್ ಆಗ್ತೈತಿ. ಇದು ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ರೀ, ಒಂದು ಸ್ವಲ್ಪ ಅರ್ಶಿಣ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅರ್ಶಿಣ ಪುಡಿ ಹಾಕೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೇದ್ರಿ ಮತ್ತು ಕಲರ್ ಕೂಡ ಚೆನ್ನಾಗಿ ಬರ್ತೈತ್ರಿ. ಇಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಮಸಾಲೆ ಖಾರ ರೀ. ಈಗೇನು ಹಾಕಿನ್ಲೆ ಒಂದು ಸ್ವಲ್ಪ ರೀ, ಒಂದು ಚೂರು ಏನ್ರಿ ಆವಾಗಲೇ ಒಂದು ಚೂರು ಉಪ್ಪು ಹಾಕೇನಿ ರೀ. ಇಲ್ಲಿ ನಾನು ಸ್ವಲ್ಪ ನೋಡಿರಿ ಮಸಾಲೆ ಖಾರ ಹಾಕಾಕತ್ತೀನಿ ರೀ. ನಮ್ಮ ಕಡೆನ ನಾವು ಮಸಾಲೆ ಖಾರ ಮಾಡಿ ಇಟ್ಟಿರ್ತೀವಿ ರೀ. ಅಂದರೆ ಇದ್ರೊಳಗನ ಬೆಳ್ಳುಳ್ಳಿ ಮತ್ತು ಮಸಾಲೆ ಪದಾರ್ಥಗಳು ಏನೇನ್ದವ್ರಲೆ ಅವನ್ನೆಲ್ಲನೂ ಹಾಕಿರ್ತೀವಿ ರೀ. ಹಾಗಾಗಿ ನಾನಿಲ್ಲಿ ಮಸಾಲೆ ಖಾರನ ಒಂದು ಸ್ವಲ್ಪ ಹಾಕಾಕತ್ತೀನಿ. ಮತ್ತು ಹುರಿದ ಶೇಂಗಾ ಕಾಳು ರೀ, ಹುರಿದು ಇಟ್ಕೊಂಡು ಇನ್ಲೇನ ಅವತ್ತನ್ನ ಹಾಕಾಕತ್ತೀನಿ ರೀ. ನೀವು ಇಲ್ಲ ಅಂತಂದ್ರೆ ನೀವು ಹುರಿದು ಫ್ರೈ ಮಾಡಿದ್ದು ಎಲ್ಲಾಗಿದ್ದು ಅಂದ್ರೆ ಆ ಫಸ್ಟಿಗೆ ನೀವೇನು ಎಣ್ಣೆ ಹಾಕಿರ್ತೀರಲ್ಲ ಆವಾಗ ಕೂಡ ನೀವು ಫ್ರೈ ಮಾಡಿ ಇಟ್ಕೋಬೋದು ರೀ.
ಈಗ ನೋಡ್ರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಇಲ್ಲಿ ನಾನು ಅನ್ನ ಏನು ಮಾಡಿ ಇಟ್ಕೊಂಡಿನ್ರಿ, ಅಂದ್ರೆ ರೈಸ್ ರೀ, ಅದನ್ನು ಹಾಕಾಕತ್ತೇನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ರೀ, ಇಷ್ಟೇ ರೀ. ಇದು ಚೆನ್ನಾಗಿ ಈಗ ಮಿಕ್ಸ್ ಆಗಬೇಕು. ಇದಕ್ಕೆ ನೀವು ನಮ್ಗೆ ಬೇಕಾಯ್ತಂದ್ರೆ ಒಂದು ಸ್ವಲ್ಪ ರೀ ಅರ್ಧ ಹೋಳ ಲಿಂಬೆ ರಸ ಕೂಡ ಹಾಕೋಬೋದು ರೀ. ನಾನು ಇಲ್ಲಿ ಲಿಂಬೆ ರಸ ಹಾಕ್ತಾಯಿಲ್ಲ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯ್ತಂದ್ರೆ ಲಿಂಬೆ ರಸ ಕೂಡ ನೀವು ಹಾಕೋಬೋದು ರೀ. ಇಷ್ಟ ರೀ. ಮತ್ತು ನೀವು ಪುಡಿಗಾರ ಹಾಕಿರಂದ್ರೆ, ಅಂದ್ರೆ ಜಸ್ಟ್ ಚಿಲ್ಲಿ ಪೌಡ್ರ್ ಇರ್ತೈತ್ಲೆ, ಅದು ಹಾಕಿರಂದ್ರೆ ಅಷ್ಟೊಂದು ಟೇಸ್ಟ್ ಬರಂಗಿಲ್ಲ ರೀ. ನೀವು ಆ ಚಿಲ್ಲಿ ಪೌಡ್ರ್ ಹಾಕೋರಿದ್ರಿ ಅಂದ್ರೆ ಅವಾಗ ನೀವು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಜಜ್ಜಿ ಕಶಿಂಗ ಹಾಕೋಬೋದು ರೀ. ಇದಕ್ಕೆ ಒಂದು ಸ್ವಲ್ಪ ರೀ ಸಕ್ಕರೆ ಹಾಕಾಕತ್ತೀನಿ, ಒಂದು ಚೂರ ರೀ. ನಿಮ್ಗೆ ಬೇಡ ಆಯ್ತಂದ್ರೆ ಸ್ಕಿಪ್ ಕೂಡ ಮಾಡಿರಿ. ಒಂದು ಚೂರ ಹಾಕೀನಿ ರೀ. ಇವಾಗೆಲ್ಲನ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ ರೀ, ಇದೇನು ಭಾಳ ಕೆಲಸ ಇಲ್ಲರಿ. ಇದು ಚೆನ್ನಾಗಿ ಮಿಕ್ಸ್ ಆಯ್ತಂದ್ರೆ ಮುಗೀತ್ರಿ. ಫಸ್ಟ್ ಕ್ಲಾಸ್ ಚಿತ್ರಾನ್ನ ಅಥವಾ ಅನ್ನ ಒಗ್ಗರಣೆ ರೆಡಿ ಆಯ್ತು ರೀ. ನಮ್ಮ ಹಳ್ಳಿ ಕಡೆ ಭಾಳ ಮಾಡ್ತಾರೆ ಇದನ್ನು. ನೀವು ಕೂಡ ಟ್ರೈ ಮಾಡಿರಿ, ಮಕ್ಳಿಗೆ ಕೂಡ ಇಷ್ಟ ಆಗ್ತೈತ್ರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಬಾಯ್.